ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು. ಆಡಿಸುವಾತನ ಕರುಣೆಯ ಮೇಲೆ ನಮ್ಮ ಪಾತ್ರವು.
ಹೇಳದೆ ಕೇಳದೆ ಹೊರಟಿರಿ ನೀವು, ಹೇಳಿದರೂ ಕೇಳಿದರೂ ಹೋಗದು ಈ ನೋವು. ನೆನಪಾಗದ ದಿನಗಳೇ ಇಲ್ಲ, ಯಾಕಂದ್ರೆ ಮರೆಯುವ ನೆನಪು ನಿಮ್ಮದಲ್ಲ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆವುದೇ.
ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ.
ನೀನೊಂದು ಸಕ್ಕರೆಯ ಬೊಮ್ಮೆಯಂತೆ.
ಮಗುವೇ ನೀ ನನ್ನ ಪ್ರಾಣದಂತೆ, ಚಿನ್ನ ಪ್ರಾಣದಂತೆ. ಆನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ.
ಚಂದ್ರ ಮೇಲೆ ಬಂದ ಮಿನರು ತಾರೆ ಅಂದ.
ನೋಡು ಎಂತ ಚಂದ
ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ ನನ್ನ.
ಪುಟ್ಟ ಕಂದ ನನ್ನ.
ಆ ದೇವರ ಹಾಡಿದು ನಮ್ಮಂತೆ ಎಂದು ಇರಲು, ನಗುವಿರಲಿ ಅಳುವಿರಲಿ ಅವನಂತೆಯೇ ನಡೆವುದು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಒಳ್ಳೆ ಮನಸ್ಸು ಇದ್ದರೇನೆ ಕಷ್ಟವಂತೆ, ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ. ಪ್ರೀತಿ ಹರಿವ ನೀರು ಒಡೆದ ಮನಸ್ಸಿನಲ್ಲಿ, ಬಾಳು ಕಣ್ಣ ನೀರು ಮಿಡಿದ ಹೃದಯದಲ್ಲಿ.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ.
ನಗಿಸುವ ದೈವ ನೀನು, ನಟ ಸಾರ್ವಭೌಮ ನೀನು, ಬೆಟ್ಟದ ಹೂವಿನ ಮನದವನು, ಮರೆಯದ ಅಪ್ಪು ನೀನು, ಕನ್ನಡದ ಕಂದ ನೀನು, ತಂದೆಯ ದಾರಿಯಲ್ಲೇ ನಡೆದವನು. ಮಕ್ಕಳಿಗೆ ನೆರವಾದೆ, ವೃದ್ಧರಿಗೆ ಮಗನಾದೆ, ಮಕ್ಕಳಿಗೆ ನೆರವ.